ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರಕಾಶ್ ಮಂಗ್ಲಿ. ಸೊ ನೀವು ನೋಡಿರ್ಬೋದು, ಎಷ್ಟೋ ಜನರು ಈ BP ಇದೆ, blood pressure ಇದೆ ಅಂತೇಳಿ ಮೆಡಿಸಿನ್ಸ್ ತಗೊಳ್ತಾನೆ ಇರ್ತಾರೆ. ಸೊ ಈ blood pressure ಏನಿದೆಯಲ್ಲ, BP hyper tension ಏನಂತೀವಿ, ಇದಕ್ಕೆ ಫಿಸಿಷಿಯನ್ಸು ಮೆಡಿಸಿನ್ಸ್ ಏನು ಮಾಡ್ತಾರೆ, ಇನಿಷಿಯಲಿ ಒಂದು ಕ್ಲಾಸ್ ಆಫ್ ಮೆಡಿಸಿನ್ ಹಾಕ್ತಾರೆ. ಡಯೂರೆಟಿಕ್ಸ್ ಇರ್ಬೋದು, ACE inhibitor, calcium channel blocker, beta blockers ಇಂಥ ಎಲ್ಲ ಇದಾವೆ. ಒಂದು ನಮೂನೆ ಹಾಕ್ತಾರೆ, ಅದಕ್ಕೆ ಕಂಟ್ರೋಲ್ ಆಗಿಲ್ಲ ಅಂದ್ರೆ ಎರಡನೇ ನಮೂನೆ ಹಾಕ್ತಾರೆ, ಅದಕ್ಕೆ ಕಂಟ್ರೋಲ್ ಆಗಿಲ್ಲ ಅಂದ್ರೆ ಮೂರನೇ ನಮೂನೆ ಹಾಕ್ತಾರೆ. ಅಂದ್ರೆ ಮೂರು ಮೂರು ಮೆಡಿಸಿನ್ ಅದರಲ್ಲಿ ಮಿಕ್ಸ್ ಆಗಿರೋಂಥದ್ದು. ನೀವು ಒಂದು ಟ್ಯಾಬ್ಲೆಟ್ ತಗೊಂಡ್ರು ಮೂರು ಥರ ಮೆಡಿಸಿನ್ ಮಿಕ್ಸ್ ಆಗಿರ್ತಾವ ಅವು. ಅಂದ್ರೆ ಆ ಸ್ಟೇಜಸ್ ಹೆಚ್ಚು ಮಾಡ್ಕೊಂತ ಹೋಗ್ತಾರೆ. ಸೊ ಅದಾದ್ಮೇಲೆ ಏನಾಗುತ್ತೆ, ಈ ಲಿಪಿಡ್ ಪ್ರೊಫೈಲ್ ಹೆಚ್ಚು ಕಡಿಮೆ ಆಗಿದೆ ಅಂತೇಳಿ ಲಿಪಿಡ್ ಲೋವರಿಂಗ್ ಡ್ರಗ್ಸ್ ಹಾಕ್ತಾರೆ. ಅಂದ್ರೆ ಈ ಟ್ರೈಗ್ಲಿಸರೈಡ್ ಕಡಿಮೆ ಆಗೋದು, ಕೊಲೆಸ್ಟ್ರಾಲ್ ಕಡಿಮೆ ಆಗ್ಲಿಕ್ಕೆ ಸ್ಟ್ಯಾಟಿನ್ಸ್ ಹಾಕೋದು. ಸೊ ಅಲ್ಲಿಗೆ ಇನ್ನೊಂದು ಎರಡು ಮೂರು ಡ್ರಗ್ ಆ್ಯಡ್ ಆಗ್ಬಿಡ್ತವೆ. ಈ ಮೆಡಿಸಿನ್ಸ್ ಏನಿದಾವಲ್ಲ, ಇದರಿಂದ ಎಷ್ಟೋ ಸೈಡ್ ಎಫೆಕ್ಟ್ಸ್ ಇರ್ತವೆ. ಸೊ ಅದು ಸೊಲ್ಯೂಷನ್ ಅಲ್ಲ, ಕಂಪ್ಲೀಟ್ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ಲೈಫ್ ಲಾಂಗ್ ಮೆಡಿಸಿನ್ಸ್ ತಗೋಬೇಕಾಗುತ್ತೆ. ಸೊ ಅದಾದ್ಮೇಲೆ ಏನಾಗುತ್ತೆ, ಈ ಮೆಡಿಸಿನ್ ಸೈಡ್ ಎಫೆಕ್ಟ್ ಇಂದನೇ ಕೆಲವು ಟೈಮು ಈ ಡಯಾಬಿಟೀಸ್ ಬರೋ ಚಾನ್ಸ್ ಇರುತ್ತೆ, ಅದಕ್ಕೆ ಇನ್ನೊಂದು ಮೆಡಿಸಿನ್ ಹಾಕ್ತಾರೆ. ಇದೇ ತರ ಈ ಲೈಫ್ ಲಾಂಗ್ ಮೆಡಿಸಿನ್ ತಗೊಳ್ತಾ ಕೂರ್ಲಿಕ್ಕೆ ನೀವು ಆಲೋಚನೆ ಮಾಡ್ರಿ, ನೀವು ಲೈಫ್ ಲಾಂಗ್ ಮೆಡಿಸಿನ್ ತಗೋಬೇಕಾ ಅಥವಾ ಸಾಧ್ಯವಾದಷ್ಟು ಮೆಡಿಸಿನ್ಸ್ ಕಡಿಮೆ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಬದಲಾವಣೆ ತಂದ್ಕೊಂಡು ಮೆಡಿಸಿನ್ಸ್ನ ಕಡಿಮೆ ಮಾಡ್ಕೊಂಡು ಮೆಡಿಸಿನ್ ಇಲ್ದನೇ ನಾವು ಕಂಟ್ರೋಲ್ ಮಾಡ್ಕೊಳ್ಳೋದು ಒಳ್ಳೇದ ಅಂತ ನೀವು ಆಲೋಚನೆ ಮಾಡಬೇಕಾಗುತ್ತೆ. ಈ ವಿಡಿಯೋದಲ್ಲಿ ನಾನೇನು ಪ್ರಯತ್ನ ಪಡ್ತೀನಿ ಅಂದ್ರೆ, ಈ ಆಲ್ರೆಡಿ ನೀವು ಮೆಡಿಸಿನ್ಸ್ ತಗೊಳ್ತಾ ಇದ್ರೆ ಅವನ್ನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು, ಅಥವಾ ಈಗೇನೋ blood pressure ಹೆಚ್ಚಾಗಿದೆ, BP ಹೆಚ್ಚಾಗಿದೆ ಅಂತಂದ್ರೆ ಅದನ್ನ ಮೆಡಿಸಿನ್ ಇಲ್ದನೇ ಕಂಟ್ರೋಲ್ ಮಾಡೋದು ಹೇಗೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ಸೊ ಕಾರಣಗಳು ಏನಿದಕ್ಕೆ ಅಂತಂದ್ರೆ, ಸಾಮಾನ್ಯವಾಗಿ ಇದು ಓವರ್ ವೇಟ್ ಇರೋದ್ರಿಂದ, ಆಮೇಲೆ ಸೆಡೆಂಟ್ರಿ ಲೈಫ್ ಸ್ಟೈಲ್, ನಿಷ್ಕ್ರಿಯತೆ ಇರೋದ್ರಿಂದ ಬರ್ಬೋದು blood pressure. ಆಮೇಲೆ ಈ ಸ್ಮೋಕಿಂಗ್ ಹೆಚ್ಚಿರೋದ್ರಿಂದ, ಆಲ್ಕೋಹಾಲ್ ಹೆಚ್ಚು ತಗೊಳ್ತಾ ಇರೋದ್ರಿಂದನೂ ಬರ್ಬೋದು. ಕೆಲವರಿಗೆ ಆಲ್ರೆಡಿ ಡಯಾಬಿಟಿಸ್ ಇದ್ರೆ, ಕಿಡ್ನಿ ಡಿಸೀಸ್ ಇದ್ರೆ ಹೈಪರ್ ಟೆನ್ಷನ್ ಆಗಿರೋ ಚಾನ್ಸ್ ಇರುತ್ತೆ. ಆಮೇಲೆ ಅತಿ ಕಡಿಮೆಯವರಿಗೆ ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ, ಮತ್ತೆ ಜೆನೆಟಿಕ್ಸ್ ಇರ್ಬೋದು, ಆ ಥರದ್ದು ಕಡಿಮೆ. ಈ ಲೈಫ್ ಸ್ಟೈಲ್ ಇಶ್ಯೂಸ್ ಏನಿರುತ್ತೆ, ಲೈಫ್ ಸ್ಟೈಲ್ ಡಿಸಾರ್ಡರ್ ಏನಿದೆ ಅದರಿಂದ ಬರುವಂತ blood pressure, ಜೀವನದಲ್ಲಿ ಸ್ಟ್ರೆಸ್ ಇರ್ಬೋದು, ಅತಿ ಕಡಿಮೆ ನಿದ್ದೆ ಮಾಡ್ತಾ ಇರ್ಬೋದು, ಅತಿ ಕಡಿಮೆ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ತಿಂತಾ ಇರ್ಬೋದು, ಅಂಥದ್ರಿಂದನೂ blood pressure ಹೆಚ್ಚಾಗಿರುತ್ತೆ. ಇದಕ್ಕೆ ನಾವು ಹೇಗೆ ಅಡ್ರೆಸ್ ಮಾಡ್ಬೇಕು, ಹೇಗೆ ಕಡಿಮೆ ಮಾಡ್ಕೋಬೇಕಪ್ಪ blood pressure ಅಂತಂದ್ರೆ, ಸೊ ಅತಿ ಮುಖ್ಯವಾಗಿ ನೀವು ಓವರ್ ವೆಯ್ಟ್ ಇದ್ರೆ, ಓವರ್ ವೆಯ್ಟ್ obesity ಆ ಕ್ಯಾಟಗರಿಯಲ್ಲಿ ಇದ್ರೆ, ನಿಮ್ಮ BMI ಹೆಚ್ಚಿದ್ರೆ ಅದನ್ನ ಕಡಿಮೆ ಮಾಡೋಕೆ, weight reduction is the important thing. So weight reduce ಮಾಡಲೇಬೇಕು. ನೀವು blood pressure ಕಡಿಮೆ ಮಾಡ್ಬೇಕಂದ್ರೆ ನಿಮ್ಮ ವೇಟ್ ರಿಡಕ್ಷನ್ ಮಾಡ್ರಿ. ಹೆಚ್ಚು ಕೊಬ್ಬು ಸ್ಕಿನ್ನಿಂದ ಹೊಟ್ಟೆ ಬಂದಿದ್ರೆ ಅದನ್ನ ಕರಗಿಸ್ಲಿಕ್ಕೆ ಪ್ರಯತ್ನ ಪಡಬೇಕು.
ಅದು ನಿಮ್ಮ blood pressure control ಮಾಡೋದ್ರಲ್ಲಿ ಅತಿ ಮುಖ್ಯವಾಗಿ ಉಪಯೋಗ ಆಗುತ್ತೆ. ಸೊ ಅದು ಫಸ್ಟ್ನೇದು. ವೇಟ್ ರಿಡಕ್ಷನ್. ವೇಟ್ ರಿಡಕ್ಷನ್ ಹೇಗೆ ಮಾಡ್ಬೋದು? ಫಿಸಿಕಲ್ ಆಕ್ಟಿವಿಟಿ ಅಟ್ಲೀಸ್ಟ್ ವಾರದಲ್ಲಿ 150 ನಿಮಿಷ, ಅಂದರೆ ದಿನದಲ್ಲಿ ಒಂದು 30ರಿಂದ 45 ನಿಮಿಷ exercise ಮಾಡಬೇಕು. ಹೇಗೆ exercise ಮಾಡ್ಬೇಕಂತ ನಾನು ವಿಡಿಯೋ ಮಾಡಿದ್ದೀನಿ ಒಂದು, ಅದನ್ನು ನೋಡ್ಕೊಳ್ಳಿ, ಲಿಂಕ್ ಕೆಳಗಡೆ ಕೊಟ್ಟಿದ್ದೀನಿ. Exercise ಸುಮ್ಮನೆ ಹೋಗಿ ಮಾಮೂಲು ವಾಕ್ ಮಾಡೋದಲ್ಲ, ಝೋನ್ 2 exercise ಅಂತ ಎಕ್ಸ್ಪ್ಲೈನ್ ಮಾಡೀನಿ, ಸ್ಟ್ರೆಂತ್ ಟ್ರೈನಿಂಗ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೀನಿ, ಅದು ನೀವು ಉಪಯೋಗಿಸ್ಕೊಳ್ರಿ, ಬೇರೆ ವಿಡಿಯೋದ ನೋಡ್ಕೊಳ್ರದು. Weight reduction is the first thing. Second thing, physical inactivity ಇದ್ದರೆ, ನೀವು ಸೆಡೆಂಟ್ರಿ ಲೈಫ್ ಸ್ಟೈಲ್ ಲೀಡ್ ಮಾಡ್ತಾ ಇದ್ರೆ ಆಕ್ಟಿವ್ ಇರ್ಬೇಕು. ಆಕ್ಟಿವ್ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಆಕ್ಟಿವಿಟಿ ಇರ್ಬೇಕು. ಆಕ್ಟಿವ್ ಆಗಿದ್ರೆ ಏನಾಗುತ್ತೆ, ಫಿಸಿಕಲ್ ಆಕ್ಟಿವಿಟಿ ಇನ್ಕ್ರೀಸ್ ಆಗುತ್ತೆ. ಅವಾಗ blood pressure ಮೀನ್ಸ್ ವೇಟ್ ಕಡಿಮೆ ಆದ್ರೂ blood pressure ಕಡಿಮೆ ಆಗೋ ಚಾನ್ಸ್ ಹೆಚ್ಚಿರ್ತದೆ. ಆಮೇಲೆ ನಿಮ್ಮ ಲಿಪಿಡ್ ಪ್ರೊಫೈಲ್ ಅಬ್ನಾರ್ಮಲ್ ಆಗಿದ್ರೆ, ಲಿಪಿಡ್ ಪ್ರೊಫೈಲ್ ಅಂದ್ರೆ ಹೆಚ್ಚು ಕೊಲೆಸ್ಟ್ರಾಲ್, ಹೆಚ್ಚು ಟ್ರೈಗ್ಲಿಸರೈಡ್ ಆ ಥರ ಏನಾದ್ರೂ ಆಗಿದ್ರೆ ಆ ಲಿಪಿಡ್ ಪ್ರೊಫೈಲ್ನ ಕಡಿಮೆ ಮಾಡಲಿಕ್ಕೆ ನೀವು ಪ್ರಯತ್ನ ಪಡಬೇಕು. ಅದು ಹೇಗೆ ಮಾಡೋದಂತ ನಾನು ವಿಡಿಯೋ ಮಾಡಿದ್ದೀನಿ ಒಂದು, ಕೆಳಗಡೆ ಇದೆ, ಅದನ್ನ ನೋಡ್ಕೊಳ್ಳಿ. ಸೊ ಅದರಾದ್ಮೇಲೆ ಏನು ಮಾಡಬೇಕು, ಈ ಲಿಪಿಡ್ ಪ್ರೊಫೈಲ್ ಕಡಿಮೆ ಆದಾಗಿಂದ ಆದ್ರೆ ಏನಾಗುತ್ತೆ ಅಂದ್ರೆ ರಕ್ತನಾಳಗಳಲ್ಲಿ ಕೊಬ್ಬು ಕೂಡಿಕೊಳ್ಳೋದು ಕಡಿಮೆ ಆಗಿ blood pressure ಕಡಿಮೆ ಆಗುತ್ತೆ. ಆಮೇಲೆ ನಿಮ್ಮ ಜೀವನದಲ್ಲಿ stress ಇದ್ರೆ, ಸ್ಟ್ರೆಸ್ ಇಂದ blood pressure ಹೆಚ್ಚಾಗೋ ಚಾನ್ಸ್ ಇರುತ್ತೆ. Stress will increase blood pressure, it will lead to diabetes also. ಅಂದ್ರೆ ಇಂಥ ಸ್ಟ್ರೆಸ್ನ ಕಡಿಮೆ ಮಾಡಲಿಕ್ಕೆ ನೀವು ಪ್ರಯತ್ನ ಪಡಲೇಬೇಕು. ತುಂಬ ಸ್ಟ್ರೆಸ್ ತಗೊಂಡು ನೋಡ್ರಿ, ತುಂಬ ಬೆಳಗ್ಗಿಂದ ರಾತ್ರಿವರೆಗೂ ಕಿರಿಚಾಡೋದು, ಕೂಗಾಡೋದು ಅಂತ ಆ ಥರದ್ದು ಏನಾದರೂ ಸ್ಟ್ರೆಸ್ಫುಲ್ ಲೈಫ್ ಏನಾದರೂ ಇದ್ರೆ ಅವರಿಗೆ blood pressure ಇರುತ್ತೆ. ಅದು ತುಂಬ ಅಪಾಯಕಾರಿ. ಯಾಕಂದ್ರೆ blood pressure ಹೆಚ್ಚಿದ್ರೆ ಏನಾಗುತ್ತೆ, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಸ್ಟ್ರೋಕ್ ಆಗ್ಬೋದು. ಇದರಿಂದ ಎಷ್ಟೋ ಅನಾನುಕೂಲಗಳು ಆಗ್ಬಿಡ್ತವೆ. ಸೊ ಸ್ಟ್ರೆಸ್ನ ಕಡಿಮೆ ಮಾಡಿಕೊಳ್ಳಿ. ಆಮೇಲೆ ನೀವು ನಿದ್ರಾಹೀನತೆಯಿಂದ ಬಳಲ್ತಾ ಇದ್ರೆ, ನಿದ್ರೆ ಕಡಿಮೆ ಇದ್ರೆ, ಅತಿ ಮುಖ್ಯವಾಗಿ ದಿನದಲ್ಲಿ ಒಂದು 7ರಿಂದ 8 ತಾಸು ಸುಖ ನಿದ್ರೆ ಮಾಡಬೇಕಾಗತ್ತೆ. ಸುಖ ನಿದ್ರೆ ಅಂತಂದ್ರೆ ನೀವು ಮಲಗಿದ ತಕ್ಷಣನೇ ನಿದ್ದೆ ಮಾಡಿಬಿಡ್ಬೇಕು. ಆ ಥರ ಒದ್ದಾಡಿ ಮಲಗಿ ಒಂಥರ ಇನ್ಸೋಮ್ನಿಯಾ ಅಂತ ಏನಂತ ನಿದ್ರಾಹೀನತೆ, ಅದಿರೋರಿಗೂ blood pressure ಹೆಚ್ಚಿರುತ್ತೆ. ಅದು ಅತಿ ಮುಖ್ಯವಾಗಿ ನಿದ್ದೆಗೆ ನೀವು ಇಂಪಾರ್ಟೆನ್ಸ್ ಕೊಡ್ರಿ. ಜನರಲಿ ರೆಕಮೆಂಡೆಡ್ ಏನಂದ್ರೆ 10 ಗಂಟೆಗೆ ಮಲಗಬೇಕು, 6 ಗಂಟೆಗೆ ಎದ್ದೇಳ್ಬೇಕು. ಆ ಥರ ಮಾಡಿದರೆ ಸುಖ ನಿದ್ರೆ ಇದ್ದರೆ, ಆಮೇಲೆ ಜೀವನದಲ್ಲಿ ಸುಖ ಸಂತೋಷ ಇದ್ದರೆ, ನಗುನಗುತ್ತಾ ಇದ್ದರೆ ಅದು blood pressure ಕಡಿಮೆ ಮಾಡಲಿಕ್ಕೂ ತುಂಬ ಅನುಕೂಲ ಆಗುತ್ತೆ. ಆ ಥರ ಜೀವನ ಮಾಡಲಿಕ್ಕೆ ಪ್ರಯತ್ನ ಪಡಬೇಕು. ಆಮೇಲೆ ಡ್ಯಾಶ್ ಡಯಟ್ ಅಂತ ಒಂದಿದೆ. ಡ್ಯಾಶ್ ಡಯಟ್ ಅಂದರೆ dietary approach to stop hypertension ಅಂತ. ಇದರಲ್ಲಿ ಏನಂದ್ರೆ ಅತಿ ಹೆಚ್ಚು ಹಣ್ಣು ತರಕಾರಿಗಳನ್ನ ಕನ್ಸ್ಯೂಮ್ ಮಾಡೋದು, ಮತ್ತೆ ಹೋಲ್ ಗ್ರೀನ್ ಸಿರಿಧಾನ್ಯಗಳನ್ನ ಕನ್ಸ್ಯೂಮ್ ಮಾಡೋದು, ಈ ಥರದ್ದೆಲ್ಲ ನಾವು ಒಂಥರ ರಿಯಲ್ ಫುಡ್, ಲೈವ್ ಫುಡ್ ಏನಿರುತ್ತೆ, ಜೀವಂತವಾದ ಹಣ್ಣು ತರಕಾರಿಗಳನ್ನ ತಿಂದ್ರೆ ಅದರಲ್ಲಿ ಪೊಟ್ಯಾಷಿಯಂ ಹೆಚ್ಚಿರುತ್ತೆ. ಈ ಪೊಟ್ಯಾಷಿಯಂ ಹೆಚ್ಚು ಇದ್ದಂಗೆಲ್ಲ blood pressure ಹೆಚ್ಚಂದ್ರೆ ತುಂಬಾ ಹೆಚ್ಚಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟು ಪೊಟ್ಯಾಷಿಯಂ ನಾವು ತಗೊಳ್ಳೇಬೇಕು. ಅದರಿಂದ blood pressure control ಆಗಲಿಕ್ಕೆ ಅನುಕೂಲ ಆಗುತ್ತೆ. ನೀವು ಹೆಚ್ಚು ಸಾಲ್ಟ್ ಯೂಸ್ ಮಾಡ್ತಾ ಇದ್ರೆ, ಅಡಿಗೆ ಉಪ್ಪು ಹೆಚ್ಚು ಯೂಸ್ ಮಾಡ್ತಾ ಇದ್ರೆ ಅದನ್ನು ಗಮನ ವಹಿಸ್ಬೇಕು. 1.5 gram to 2 gram ಅಷ್ಟರೊಳಗಡೆನೆ ಇರ್ಬೇಕು ನಿಮ್ದು ದಿನದಲ್ಲಿ ಸಾಲ್ಟ್ ಇಂಟೇಕ್. ಪೊಟ್ಯಾಷಿಯಂ ಜಾಸ್ತಿ ಮಾಡಿರಿ, ಸೋಡಿಯಂ ಕಡಿಮೆ ಮಾಡಿರಿ. ಸೊ ಈ ಥರನಾದ ಬೇರೆ ಬೇರೆ ಈ ಲೈಫ್ ಸ್ಟೈಲ್ ಏನು ಚೇಂಜಸ್ ಮಾಡ್ಕೊಂಡಂಗೆಲ್ಲ ಏನಾಗುತ್ತೆ, ಈ ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ. blood pressure ಕಡಿಮೆ ಆದಾಗ ಏನಾಗ್ತದೆ, ಈ ಆರ್ಟ್ರೀಸಲ್ಲಿ ಈ ಹೆಚ್ಚು blood pressure ಇದ್ದಾಗ ಆರ್ಟೀರಿಯಲ್ ಡ್ಯಾಮೇಜ್ ಆಗಿ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಈ ಥರ ಎಲ್ಲ ಪ್ಲಾಕ್ ಫಾರ್ಮೇಷನ್ ಅಂತ, ಅಥೆರೋಸ್ಕ್ಲೆರೋಸಿಸ್ ಅಂತ ಅದು ಡೆವಲಪ್ ಆಗೋ ಚಾನ್ಸ್ ಇರುತ್ತೆ. ಅದನ್ನು ಕಂಟ್ರೋಲ್ ಮಾಡ್ಬೋದು. ಸೊ ಈ ಥರನಾದ ಜೀವನ ಶೈಲಿಯಲ್ಲಿ ನೀವು ಬದಲಾವಣೆ ತಂದ್ಕೊಳ್ದೇನೆ ಇದ್ರೆ, ನೀವು ಹೆಚ್ಚು ಒಂದು ಮೆಡಿಸಿನ್ ಹೈಪರ್ ಟೆನ್ಷನ್ ಮೆಡಿಸಿನ್ ಇದ್ದಾಗ ಎರಡಾಗುತ್ತೆ, ಎರಡಿರೋದು ಮೂರು ಸೇರಿಸ್ತಾರೆ, ಅದಕ್ಕೆ ಸೈಡ್ ಎಫೆಕ್ಟ್ ಆಗಿ ಡಯಾಬಿಟಿಸ್ ಬಂದರೆ ಡಯಾಬಿಟಿಸ್ ಮೆಡಿಸಿನ್ ಆ್ಯಡ್ ಮಾಡ್ತಾರೆ, ಬ್ಲಡ್ ಕೊಲೆಸ್ಟ್ರಾಲ್ ಟ್ರೈಗ್ಲಿಸರೈಡ್ ಹೆಚ್ಚಿದ್ರೆ ಆ ಮೆಡಿಸಿನ್ ಆ್ಯಡ್ ಮಾಡ್ತಾರೆ. ಒಂದ್ಕೊಂದು ಮೆಡಿಸಿನ್ ಆ್ಯಡ್ ಆ್ಯಡ್ ಆಗಿ ಸೈಡ್ ಎಫೆಕ್ಟ್ಸು ಆಗಿ ಜೀವನದಲ್ಲಿ ಅಸ್ತವ್ಯಸ್ತ ಆಗಿ ಅನಾರೋಗ್ಯ ತುಂಬಿಕೊಟ್ಬಿಡುತ್ತೆ. ಆಲೋಚನೆ ಮಾಡಿ, ಒಂದು ಒಳ್ಳೆಯ ಲೈಫ್ ಸ್ಟೈಲ್ ನಮ್ಮ ಕೈಯಲ್ಲಿರುತ್ತೆ. ನಮ್ಮ ಆರೋಗ್ಯವನ್ನು ನಾವು ಹೇಗೆ ಕಾಪಾಡ್ಕೋಬೇಕು ಅನ್ನೋದು ನಮ್ಮ ಕೈಯಲ್ಲಿರುತ್ತೆ, ನಾವೇ ಕಾಪಾಡ್ಕೋಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ, ನಮ್ಮಂಥ ಡಾಕ್ಟರ್ ತಗ ಬರ್ಬೇಕಾಗುತ್ತೆ, ನಾವು ಮೆಡಿಸಿನ್ಸ್ ಕೊಡ್ಬೇಕಾಗ್ತದೆ. ಲೈಫ್ ಸ್ಟೈಲ್ ಚೇಂಜ್ ಮಾಡ್ರಿ ಅಂತ ನಾವು ನಮ್ಮ ಹತ್ರ ಹೇಳ್ತೀವಿ, ನಾ ಡಾಕ್ಟರ್ಗಳು ಈಗ ಮಾಡ್ರಿ, ಈ ಥರ ಮಾಡಿದ್ರೆ ಒಳ್ಳೇದು, ಹಂಗೆ ಹಿಂಗೆ ಅಂತ. ಮಾಡಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ ಹೇಳ್ರಿ, ಮೆಡಿಸಿನ್ ಹಾಕ್ಬೇಕಾಗತ್ತೆ. ಸೊ ಆ ಥರ ಆಗೋದು ಬೇಡ, ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಳಿ. ಸೊ ಇವು ಪರ್ಮನೆಂಟ್ ಸೊಲ್ಯೂಷನ್ಸ್, ಇವೆಲ್ಲ ಟೆಂಪರರಿ ಸೊಲ್ಯೂಷನ್ಸ್ ನೋಡಕ್ ಹೋಗ್ಬೇಡ್ರಿ. ಪರ್ಮನೆಂಟ್ ಸೊಲ್ಯೂಷನ್ ಏನು ಇದಕ್ಕಂತ ಅದನ್ನ ತಿಳ್ಕೊಂಡು ಅಳವಡಿಸ್ಕೊಂಡು ಒಳ್ಳೆ ಜೀವನ ಮಾಡಬೇಕಾಗುತ್ತೆ. ಇಷ್ಟು ಸಂಕ್ಷಿಪ್ತವಾಗಿ ಹೈಪರ್ ಟೆನ್ಷನ್ನ ಅದು BPನ ಕಂಟ್ರೋಲ್ ಮಾಡೋದು ಹೇಗೆ ಅನ್ನೋದು. ಸೊ ನಾನು ನಿಮ್ಮನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.